ಹಾಯ್, ನಿನ್ನ ಹೆಸರು?
ನನ್ನ ಹೆಸರು ಪಿಯೂಷ್ ಮಿಶ್ರಾ.
ಎಲ್ಲಿ ಓದ್ತಿದ್ಯಾ?
ಈ ಸ್ಕೂಲ್ ಗೌರ್ಮೆಂಟ್ ಸ್ಕೂಲ್.
ಎಲ್ಲಿ ಓದ್ತಿದ್ಯಾ? ಎಷ್ಟನೇ ಕ್ಲಾಸು?
Fifth class.
Fifth ಕ್ಲಾಸಾ? ಎಕ್ಸಾಮ್ ಎಲ್ಲ ಮುಗುತ್ತಾ?
ಹ್ಞೂ.
ನೀನು ಟಾಪರಾ?
ನೋಡಬೇಕು.
ಟಾಪರ್ ಇಲ್ವಾ? ಓಕೆ, ನಾನು ಆ್ಯಾವ್ರೇಜ್ ಸ್ಟೂಡೆಂಟೇ.
ಹ್ಞೂ.
ನೀನು ಆ್ಯಾವ್ರೇಜ್ ಸ್ಟೂಡೆಂಟಾ?
ಎಸ್.
ಓಕೆ, ನೀನು ನಿನ್ಗೆ ಯಾವುದಾದ್ರೂ ಫೇವ್ರೆಟ್ ಸಬ್ಜೆಕ್ಟ್ ಏನಾದರೂ ಇದೆಯಾ?
ಹ್ಞೂ.
ಯಾವುದು ಫೇವ್ರೆಟ್ ಸಬ್ಜೆಕ್ಟು?
ಗಣಿತ.
ಹಾಂ, ಯಾಕೆ
ಗಣಿತ. ನಂಗೆ ತುಂಬ ಇಷ್ಟ ಗಣಿತ.
ಅದು? ಯಾಕೆ ಅಷ್ಟೊಂದು ಇಂಟ್ರೆಸ್ಟ್ ಹೇಳಿ ನಿನಗೆ?
ಅದು ತುಂಬ ನನಗೆ ಅಂದರೆ ಅದು ತುಂಬ ಇಷ್ಟ, ಅಂದರೆ ತುಂಬ ಈಸಿ ಇರುತ್ತೆ.
ಹ್ಞೂ, ಅದು ಈಸಿನಾ ನಿನಗೆ?
ಹ್ಞೂ.
Okay, super. Exams ಎಲ್ಲ ಮುಗುತ್ತಾ? ಹೆಂಗೆ ಬರೀತೀಯಾ? ಮಾರ್ಕ್ಸ್ ಹೆಂಗೆ ಬರುತ್ತೆ ನಿನಗೆ?
ಹ್ಞೂ, ಗೊತ್ತಿಲ್ಲ, ಎಲ್ಲ ನೋಡಿ.
ಪಾಸ್ ಆಗ್ತೀಯ ಅಲ್ವಾ?
ಹ್ಞೂ.
ಪಾಸ್ ಆದರೆ ಸಾಕು ಅಷ್ಟೇ. ನಿಮ್ಮ ಫೇವ್ರೆಟ್ ಟೀಚರ್ ಯಾರಾದರೂ ಇದ್ದಾರಾ?
ಹ್ಞೂ, ಎಸ್.
ಯಾರು?
ಸುಂದ್ರಮ್ಮ ಮಿಸ್.
ಯಾಕೆ ಮಿಸ್ ನಿನಗೆ ಫೇವ್ರೆಟ್?
ಜಾಸ್ತಿ ಹೊಡೆಯಲ್ಲ ಅದಕ್ಕೆ.
ಜಾಸ್ತಿ ಹೊಡಿಯಲ್ವಾ ನಿಮ್ಮ ಮಿಸ್ಸು ನಿನಗೆ?
ಎಸ್.
ಯಾಕೆ ನೀನು ಹೊಡಿಯಲ್ಲ? ನಿನ್ನ ಮಾತ್ರ ಹೊಡಿಯಲ್ವಾ, ಇಲ್ಲ ಯಾರನ್ನೂ ಹೊಡಿಯಲ್ವಾ? ಅಷ್ಟು ಬೇಗ ಯಾರಿಗೂ ಹೊಡಿಯಲ್ಲ.
ಜಾಸ್ತಿ ಜನ ಯಾರಿಗೂ ಹೊಡೆಯಲ್ಲ.
ತುಂಬ ಸ್ವೀಟಾಗಿ ಮಾತಾಡ್ತಾರೆ ನಿನ್ನ ಜೊತೆ, ಜಾಲಿಯಾಗಿರ್ತಾರೆ ಅಲ್ವಾ?
ಹ್ಞೂ.
ಅವರು ಏನು ಸಬ್ಜೆಕ್ಟ್ ತಗೊತಿದ್ದಾರೆ?
ಅವರೇ ಎಲ್ಲ ಸಬ್ಜೆಕ್ಟು.
ಎಲ್ಲ ಸಬ್ಜೆಕ್ಟು ಅವರೇನಾ?
ಹ್ಞೂ.
ಅವರೊಬ್ಬರೇ ಎಲ್ಲ? ಆರು ಸಬ್ಜೆ ಆರು ಸಬ್ಜೆಕ್ಟ್ ಇದೆಯಾ, ಐದು ಸಬ್ಜೆಕ್ಟ್ ಇದೆಯಾ?
ನಾಲ್ಕು ಸಬ್ಜೆಕ್ಟು.
ನಾಲ್ಕು ಸಬ್ಜೆಕ್ಟ್ ಇದೆಯಾ?
ಹ್ಞೂ.
ನಾಲ್ಕು ಸಬ್ಜೆಕ್ಟು ಅವರೇ ತಗೊತಾರಾ?
ಹ್ಞೂ.
ಓಕೆ, ನಿನ್ನ ಫ್ರೆಂಡ್ಸ್ ಬಗ್ಗೆ ಹೇಳು. ಎಷ್ಟು ಜನ ಇದ್ದಾರೆ ನಿನ್ನ ಫ್ರೆಂಡ್ಸು? ನಿನ್ನ ಫ್ರೆಂಡ್ಸ್ ನೇಮ್ಸ್ ಎಲ್ಲ ಹೇಳು.
ತುಂಬ ಜನ ಇದ್ದಾರೆ. ಸನ್ನಿ, ಆದಿತ್ಯ, ಅಮಿತ್, ಅಮರ್ಜಿತ್, ರಂಜಿತ್, ಮಂಜುನಾಥ,
ಹಾಂ. ಹ್ಞೂ ಹ್ಞೂ ಹ್ಞೂ
ಇಷ್ಟು ಜನ.
ನಿನ್ಗೆ ಯಾರು ಅದರಲ್ಲಿ best friend, best best friend?
Sunny.
Sunny. ಯಾಕೆ?
ಅವನು ನನ್ನ ಜೊತೆ ತುಂಬ ಜಾಸ್ತಿ ಇರ್ತಾನೆ.
ಸೊ ನೀವಿಬ್ಬರು ಸೇರಿ ತೀಟೆ ಮಾಡಿರೋದು ಏನಾದರೂ ಇದೆಯಾ?
ಹ್ಞೂ.
ಇಬ್ಬರು ಸೇರಿ ಏನು ತೀಟೆ ಮಾಡಿರೋ? ಜಾಸ್ತಿ ಒಳ್ಳೆ ಹುಡುಗ್ರಾ ನೀವು?
ಹ್ಞೂ.
ಹಾಂ, ಸುಮ್ಮನೆ ಹೇಳ್ತೀಯ ತಾನೇ? ಏನಾದರೂ ತೀಟೆ ಮಾಡೇ ಮಾಡಿರ್ತೀರ.
ಸುಮ್ಮನೆ ಇಲ್ಲ.
ಏನು ತೀಟೆ ಮಾಡಿದ್ದಿಲ್ವಾ? ನಿನ್ ಕೋಪನೇ ಬಂದಿದ್ದಿಲ್ವಾ ಯಾವತ್ತೂ?
ಇಲ್ಲ.
ಸೊ ನೀನು ಲೈಫ್ ಟೈಮಲ್ಲಿ ಅವನು ಏನೇನು ಥರ ಎಲ್ಲ ಹೆಲ್ಪ್ ಮಾಡಿದ್ದಾನೆ ನಿನಗೆ?
ತುಂಬ ಹೆಲ್ಪ್ ಮಾಡಿದ್ದಾನೆ.
ಯಾವ ಥರ? ಯಾವುದಾದ್ರೂ ಒಂದು ಎರಡು ಹೇಳಿ ನೋಡೋಣ.
ಒಂದು ಸತಿ ನಾನು ಆಟ ಆಡೋವಾಗ ಒಂದು ಸತಿ ಬಿದ್ದುಬಿಟ್ಟಿದ್ದೆ, ನನಗಿಲ್ಲಿ ಗಾಯ ಬಂದಿತ್ತು.
ಓಕೆ, ಹಾಂ, ಸರಿ.
ಅವನ ಹತ್ರ ದುಡ್ಡು ಇರಲಿಲ್ಲ, ಇದ್ದಿಲ್ಲ.
ಹ್ಞೂ,
ಅವ್ನು ಬೇರೆಯವ್ರ ಹತ್ರ ಕೇಳ್ಕೊಂಡು ಹೋಗಿ ಹೋದ, ಬ್ಯಾಂಡೇಜ್ ತೊಗೊಂಡು ಬಂದ, ಆಮೇಲೆ ಹೊಲ್ಸ್ದ.
ಬ್ಯಾಂಡೇಜ್ ತಗೊಂಬಂದು ನಿಂಗೆ ಕಚ್ಚಿದ್ನಾ?
ಹ್ಞೂ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಅದು ನಿಂಗೆ ತುಂಬ ಇಷ್ಟ ಆಗಿದ್ದ ಮೊಮೆಂಟು.
ಹ್ಞೂ.
ಸೊ ಅವನ್ನ ನೀನು ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಬೀಳಲ್ಲಲ್ವಾ? ನೀನು ಲೈಫ್ ಟೈಮು ಯಾವಾಗಲೂ ಒಟ್ಟಿಗೆ ಇರ್ತೀರ ಇಬ್ರು, ನೀನು ಸನ್ನಿ ಅಲ್ವಾ?
ಇಲ್ಲ. ಹ್ಞೂ. ಹ್ಞೂ, ಎಸ್.
ಅವನು ನಿಮ್ಮ ಕ್ಲಾಸೇನಾ?
ಹ್ಞೂ, ಅವನು ನಮ್ಮ ಕ್ಲಾಸೇ.
ನಿಮ್ಮ ಕ್ಲಾಸೇ ಇಬ್ರು. ಇಬ್ಬರು ಸೇರಿ ಊಟ ಶೇರ್ ಮಾಡ್ಕೊಳ್ಳೋದು ಆ ಥರ ಮಾಡ್ಕೊಂಡಿದ್ದೀರಿ ಜಾಸ್ತಿ.
ಹ್ಞೂ. ಹ್ಞೂ.
ಓಕೆ, ನಿನ್ಗೇನು ಫೇವ್ರೆಟ್ ಫುಡ್ಡು? ಅವ್ರ ಮನೆಯಲ್ಲಿ ಮಾಡೋ ಫೇವ್ರೆಟ್ ಫುಡ್ ಏನಾದರೂ ಇದೆಯಾ?
ಗೊತ್ತಿಲ್ಲ ನನಗೆ. ಅವರೆಲ್ಲ ಚಿಕನೆಲ್ಲ ತಿಂತಾರೆ, ನಾವೆಲ್ಲ ತಿನ್ನಲ್ಲ ಅದು.
ಅವ್ರ ಮನೆ ಏನು ನೀವು ಬ್ರಾಹ್ಮಿನ್ಸಾ?
ಎಸ್.
Super, okay. ಮತ್ತು ನಿನ್ನ ಫ್ರೆಂಡ್ಸ್ ಬಗ್ಗೆ ಹೇಳು. ಅಷ್ಟೇನಾ, ಒಬ್ಬನೇನಾ ನಿನ್ನ ಫ್ರೆಂಡು?
ಇದ್ದಾರೆ ಜಾಸ್ತಿ ಜನ, ಅಂದರೆ ಅವ್ರು ಇಷ್ಟ ಇಲ್ಲ ಜಾಸ್ತಿ.
ಆದರೆ ನಿನ್ನ ಬೆಸ್ಟ್ ಫೇವ್ರೇಟ್ ಅಂದರೆ ಸನ್ನಿ ಅಲ್ವಾ?
ಹ್ಞೂ.
ಸರಿ ಆಯಿತು. ಇವಾಗ ನಿನಗೆ ಸ್ಕೂಲ್ ಲೈಫ್ ಇಷ್ಟ ಆಗಿದೆಯಾ, ಕಾಲೇಜ್ ಹೋಗ್ಬೇಕಂತಿದ್ಯಾ? ಕಾಲೇಜ್ ಲೈಫ್ ಮೇಲೆ ಎಕ್ಸ್ಪೆಕ್ಟೇಷನ್ ಇದೆಯಾ, ಇಲ್ಲ ಸ್ಕೂಲಲ್ಲೇ ಇರ್ತೀನಿ, ನಾನು ಸ್ಕೂಲಲ್ಲೇ ಓದ್ತೀನಿ, ನಂಗೆ ಸ್ಕೂಲೇ ಚೆನ್ನಾಗಿದೆ ಅಂತ ಹೇಳ್ತೀಯ?
ಸ್ಕೂಲ್ ಲೈಫ್. ಸ್ಕೂಲಲ್ಲಿ. ಹ್ಞೂ, ಸ್ಕೂಲ್.
ಸ್ಕೂಲೇ ನಿಂಗೆ ಚೆನ್ನಾಗಿದೆಯಾ?
ಹ್ಞೂ.
ಜಾಸ್ತಿ ಜನ ಹುಡುಗರೆಲ್ಲ, ಸ್ಕೂಲ್ ಹುಡುಗರೆಲ್ಲ ಸ್ಕೂಲ್ ಲೈಫ್ ಚೆನ್ನಾಗಿಲ್ಲ, ನಾನು ಕಾಲೇಜ್ ಲೈಫ್ ಹೋಗ್ತೀನಿ, ಬೈಕಲ್ಲಿ ಹೋಗ್ತೀನಿ, ಆ ಥರ ಈ ಥರ ಇರ್ತಾರೆ ಅಲ್ವಾ?
ಹ್ಞೂ.
ಅದನ್ನು ಆ ಥರ ನಿಂಗೇನು ಇಲ್ಲ, ಸಿಂಪಲ್ಲಾಗಿ ಸಾಕು, ಸ್ಕೂಲೇ ಓದ್ಕೊಂಡಿರೋಣ.
ನನಗೆ ಬೇಡ. ಹ್ಞೂ.
ಕಾಲೇಜ್ ಹೋಗಲ್ವಾ ಮತ್ತೆ ನೀನು?
ಹೋಗ್ತೀನಿ.
ದೊಡ್ಡವನಾದ್ಮೇಲೆ ಹೋಗ್ತೀಯಾ?
ಹ್ಞೂ.
ಮತ್ತೆ ಸ್ಕೂಲಲ್ಲೇ ಇರ್ತೀನಿ ಅಂತ ಹೇಳ್ತಿದ್ಯಾ?
ಓದ್ಕೊತೀನಿ. ಎಷ್ಟನೇ ಕ್ಲಾ ಹತ್ತು ಹತ್ತನೇ ಕ್ಲಾಸ್ ಗಂಟ ಇಲ್ಲೇ ಓದ್ತೀನಿ, ಆಮೇಲೆ ಹೋಗ್ತೀನಿ.
ಆಮೇಲೆ ಹೋಗ್ತೀಯಾ? ಏನಾಗಬೇಕಂತಿದ್ಯಾ ಲೈಫಲ್ಲಿ ನೀನು?
ಕ್ರಿಕೆಟರ್.
ಕ್ರಿಕೆಟರಾ?
ಹ್ಞೂ.
ಕ್ರಿಕೆಟರ್ಗೆ ಓದ್ ಓದ್ತೀಯಾ ನೀನು?
ಹ್ಞೂ.
ಹೇಗೆ ಕ್ರಿಕೆಟು ಲೈ ಸ್ಕೂಲು ಕಾಲ್ ಸ್ಕೂಲು ಕಂಟಿನ್ಯೂ ಮಾಡ್ತೀಯಾ, ಕ್ರಿಕೆಟು ಕಂಟಿನ್ಯೂ ಮಾಡ್ತೀಯಾ ತಾನೇ?
ಹ್ಞೂ.
ಹಾಗೆ ಕಂಟಿನ್ಯೂ ಮಾಡಬೇಕು. ಸೂಪರ್. ಸೊ ಕ್ರಿಕೆಟಲ್ಲಿ ಯಾರು ನಿನ್ನ ಫೇವ್ರೇಟ್ ಪ್ಲೇಯರ್?
ವಿರಾಟ್ ಕೊಹ್ಲಿ.
ಯಾಕೆ?
ನಂಗೆ ತುಂಬ ಇಷ್ಟ ಅವನು.
ಹೆಂಗೆ ಆಡಿದ್ದಾರೆ ಅವರು?
ಚೆನ್ನಾಗಿ ಆಡ್ತಾರೆ.
ಅವ್ರು ಆಡೋದ್ರಲ್ಲಿ ಚೆನ್ನಾಗಿ ಆಡ್ತಾರೆ, ನಮಗೂ ಗೊತ್ತು.
ಹ್ಞೂ.
ಅವ್ರ ಗೇಮ್ಸ್ ಯಾವ್ದು, ಅವ್ರ ಮ್ಯಾಚ್ ಯಾವುದಾದ್ರೂ ನೋಡಿದ್ಯಾ?
ಹ್ಞೂ, ಎಲ್ಲ ಮ್ಯಾಚ್ ನೋಡಿದ್ದೀನಿ.
ಎಲ್ಲ ಮ್ಯಾಚ್ ನೋಡ್ತೀಯಾ? ನಿನ್ಗೆ ಯಾವ favourite player, team?
R C B.
R C B, always R C B.
ಹ್ಞೂ.
ಹೌದಾ?
ಎಸ್.
ಹೇಳು, ನೀನು ಹೇಳ್ಬೇಕಿದು. ಸರಿ ಆಯಿತು, ಹೋಗಲಿ ಬಿಡು. ತುಂಬ ಚೆನ್ನಾಗಿ ಮಾತಾಡಿದೆ. Thank you so much.
ಸರಿ.
Thank you Anu.
Welcome, thank you.